ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ಹೊಸ ಭಾಗ್ಯ ಅವತಾರಕ್ಕೆ ತಾಂಡವ್ ವಿಲವಿಲ ಅಂತ ಹೇಳ್ಬೋದು. ಜೊತೆಗೆ ಈ ಕಡೆ ನಾವು ಹೇಳ್ದಾಗೆ ಶ್ರೇಷ್ಠನ ಅಜ್ಜಿ ಮನೆಯಿಂದ ಹೊರಗಡೆ ತಪ್ಪುತ್ತಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠನೇನೋ ಭಾಗ್ಯ ತಾಂಡವ್ ಕೈಯಿಂದ ಕುತ್ತಿಗೆ ಇದ್ದು ಹೊರಗಡೆ ದಬ್ಸಿದ್ಲು. ಆದರೆ ಶ್ರೇಷ್ಠ ಖಂಡಿತವಾಗ್ಲೂ ಅದು ಯಾವುದನ್ನು ಕೂಡ ಮರೆಯೋ ಹಾಗೆ ಕಾಣಿಸ್ತಲ್ಲ. Because ಆಕೆಗೆ ಪ್ರತಿ ಬಾರಿ ಅವಮಾನದ ಮೇಲೆ ಅವಮಾನ, ಅವಮಾನದ ಮೇಲೆ ಅವಮಾನ ಆಗ್ತಾನೆ ಇದೆ. ನಿಜವಾಗ್ಲೂ ಈ ಬಾರಿ ಆಕೆ ಕೆಂಡಾಮಂಡಲ ಆಗಿದ್ದಾಳೆ, ಅವಳ ಹಠ ಜಾಸ್ತಿ ಆಗ್ತದೆ. ಈ ಕಡೆ ತನ್ನ ಮನೆ ಹತ್ರ ಬಂದಂತಹ ಶ್ರೇಷ್ಠ ಖಂಡಿತ ಭಾಗ್ಯ, ಅವತ್ತು ನಿಮ್ಮ ಅತ್ತೆ ಮತ್ತು ಆ ಪೂಜಾ ಬಂದು ಮದುವೆ ನಿಲ್ಲಿಸಿದ್ರು, ಇವತ್ತು ನೀನು ಮದುವೆ ನಿಲ್ಲಿಸ್ದೆ, ಕೊಟ್ಟ ಕೊಟ್ಟು ಕಿತ್ಕೊಂಡೆ ಅಲ್ವಾ, ಖಂಡಿತ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ. ಇನ್ನು ಮುಂದೆ ಇದೆ ನಿಮ್ಗೆಲ್ಲರಿಗೂ ಕೂಡ ಎಷ್ಟು ಅಂತ ಸಹಿಸ್ಕೊಳ್ಳಿ, ಇನ್ನಂತೂ ಸಹಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಅಂದ್ಕೊಂಡಿದ್ದೆ ಶ್ರೇಷ್ಠ. ಗೇಟ್ ಒಳಗಡೆ ಬಂದರೆ ಗೇಟ್ ಒಳಗಡೆ ಅವಳ ಬ್ಯಾಗ್ಸ್ ಎಲ್ಲ ಕೂಡ ಹೊರಗಡೆ ಬಿದ್ದಿದೆ. ಅಜ್ಜಿ ತಾತನ ಕರಿತಿದ್ದಾಳೆ, ಆಂಟಿ ಅಂಕಲ್ ಬನ್ನಿ, ಏನದಲ್ಲ, ಯಾರು ನೀವು ನಮ್ಮ ಬಟ್ಟೆ ಎಲ್ಲ ಹೊರಗಡೆ ಹಾಕಿರೋದು ಅಂತ ಕೇಳ್ತಿದ್ದಾಳೆ ಶ್ರೇಷ್ಠ. ಈ ಕಡೆ ಯಾಕೆ ಹೊರಗಡೆ ಹಾಕಿರೋದು ಅಂತ ಹೇಳಿದ್ರೆ, ನೀನೇ ಅಲ್ವಮ್ಮ ಹೇಳಿದ್ದು ದುಡ್ಡು ಬೇಕು ಹಾಗೆ ಹೀಗೆ ಅಂತ, ಈಗ ತಗೋ ದುಡ್ಡು ತಗೊಂಡು ಹೋಗ್ತಾ ಇರು ಅಂತ ಹೇಳ್ತಿದ್ದಾರೆ. ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಹೋಗೋದಿಲ್ಲ, ಯಾಕೆ ಹೋಗಬೇಕು, ಈ ರೀತಿ ಹೇಳ್ದೆ ಕೇಳದೆ ಇಲ್ಲ ಹೋಗಿ ಅಂತ ಹೇಳಿದರೆ ಹೇಗೆ ಸಾಧ್ಯ ಅಂದಾಗ, ಏನಮ್ಮ ಮಾತಾಡ್ತಿದ್ಯಾ, ಕನ್ಸು ಮಾತಾಡ್ತಿದ್ಯಾ ನೀನು, ನೀನೇ ತಾನೇ ಬೆಳಗ್ಗೆ ಬಂದು ದುಡ್ಡು ಬೇಕು ಹಾಗೆ ಹೀಗೆ ಅಂತ ಹೇಳಿದ್ದು, ಬಂದಿರೋ ಭಾಗ್ಯಲಕ್ಷ್ಮಿನ ನಾವು ಒದಿಯೋಕ್ಕಾಗುತ್ತಾ, ಬಂದಿರೋ ಅದೃಷ್ಟನ ನಾವು ತಳ್ಳೋಕ್ಕಾಗುತ್ತಾ ಹೇಳು, ತಗೋ ದುಡ್ಡು ತಗೊಂಡು ಇಲ್ಲಿಂದ ಹೊರಡ್ತಾ ಇರುವಂಥ ಅಜ್ಜಿ ಚೆಕ್ ಕೊಡ್ತಿದ್ದಾರೆ. ಆದರೆ ಇಲ್ಲಿ ಶ್ರೇಷ್ಠ ಮಾತ್ರ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ, ನೀವು ಮಾಡ್ತಿರೋದು ಸರಿ ಇಲ್ಲ, ನನಗೆ ಹಿಂದೆ ದಿನ ಇನ್ಫಾರ್ಮ್ ಮಾಡದೆ ಈ ರೀತಿ ಮಾಡ್ತಿರೋದು ಎಷ್ಟು ಸರಿ ಅಂತ ಕೇಳ್ತಿದ್ರೆ, ಏನಮ್ಮ ಹೇಳ್ತಿದ್ಯಾ, ನಾವು ಕೇಳೋದಕ್ಕೆ ಟೈಮ್ನ ಇವತ್ತು ಸಂಜೆ ಒಳಗೆ ದುಡ್ಡು ಅನ್ಸಿ, ಇಲ್ಲ ಅಂದರೆ ನಾನು ಪೊಲೀಸವರು ಕರೆಸ್ತೀನಿ ಅಂತೆಲ್ಲ ಮಾತಾಡಿದ್ಯಲ್ಲ, ಇವಾಗೇನು ಈ ರೀತಿ ಉಲ್ಟಾ ಮಾತಾಡ್ತಿದ್ಯಾ, ಯಾರು ನಿನ್ನ ಮಾತನ್ನು ಕೇಳ್ತಾರೆ, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇದ್ರೆ ಒಳ್ಳೇದು ಅಂತ ಹೇಳ್ತಿದ್ದಾರೆ ಈ ಕಡೆ ಅಜ್ಜಿ ತಾತ. ಆದರೆ ಇಲ್ಲಿ ಶ್ರೇಷ್ಠ ಅಂತೂ ಇಲ್ಲ, ನಾನು ಹೋಗೋದಿಲ್ಲ, ಏನಿದೆ ನಿಮ್ಮ ಹತ್ರ ಸಾಕ್ಷಿ, ನಾನು ಆ ರೀತಿ ಹೇಳಿದೆ ಅನ್ನೋಕೆ, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ನಾವು ಇಲ್ಲಿಂದ ಹೋಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಹೋಗೋದಿಲ್ವಾ, ಸರಿ ಆಯಿತು, ಆ ಪೊಲೀಸ್ ಅವ್ರನ್ನ ನಾನು ಕರೆಸ್ತೀನಿ, ಜೊತೆಗೆ ಸಾಕ್ಷಿ ಕೂಡ ಕೇಳ್ತಿದ್ಯಲ್ವ, ಸಾಕ್ಷಿ ಕೂಡ ಇದೆ ಅಂತ ಹೇಳ್ತಾರೆ ಅಜ್ಜಿ ತಾತ. ಏನಿದೆ ನಿಮ್ಮ ಹತ್ರ ಸಾಕ್ಷಿ ಅಂತದಾಗೆ ಅಕ್ಕಪಕ್ಕದವ್ರು ಬರ್ತಾರೆ. ಬಂದಿದ್ದೆ, ಯೋ ಇವರನ ಯಾರೇ ನೀವು, ನೀವು ಯಾಕ್ರಿ ಇನ್ನೊಬ್ರು ವಿಷಯಕ್ಕೆ ಎಂಟ್ರಿ ಕೊಡ್ತಿದ್ರ ಅಂತ ಕೇಳ್ತಿದ್ರೆ, ಯಾರು ನಾನು ಸಾಕ್ಷಿ, ಹೈ ವಿಟ್ನೆಸ್, ನಿನ್ನ ಅಹಂಕಾರನ ಇಳ್ಸೋಕೆ ಬಂದಿದ್ದೀನಿ, ಖಂಡಿತ ಅಜ್ಜಿ ತಾತನ ಜೊತೆ ನಿಂತು ನಾನು ಸಾಕ್ಷಿ ಹೇಳ್ತೀನಿ, ನೀನು ಏನು ಮಾಡಿದೆ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದ ಅಂತ ಹೇಳ್ತಿದ್ದಾರೆ ಪಕ್ಕದ ಮನೆಯವ್ರು ಕೂಡ. ಈ ಕಡೆ ಶ್ರೇಷ್ಠ ಉರ್ದೋಗ್ತಿದ್ದಾಳೆ. ಅತ್ತ ಕಡೆ ಭಾಗ್ಯ ದೇವ್ರ ಮನೇಲಿ ಪೂಜೆ ಮಾಡಿ, ದೇವ್ರೆ ನನ್ನ ಅತ್ತೆ ಮಾವ ಮಕ್ಕಳು ನನ್ನ ಕುಟುಂಬ ಎಲ್ಲರೂ ಕೂಡ ಒಟ್ಟಿಗೆ ಈ ಮನೆಯಲ್ಲಿ ನೆಮ್ಮದಿಯಾಗಿ ಇರುವಾಗ ಮಾಡಪ್ಪ. ಎಲ್ಲ ಮೊದಲು ಹೇಗೆ ನೆಮ್ಮದಿಯಾಗಿದ್ವೋ ಅದೇ ರೀತಿ ಅವ್ರು ಚೆನ್ನಾಗಿದ್ರೆ ನನಗಷ್ಟೇ ಸಾಕು ತಂದೆ ಅಂತ ದೇವ್ರ ಹತ್ರ ಕೇಳ್ಕೊತಾ ಇದ್ರೆ ಈ ಕಡೆ ಅತ್ತೆ ಮಾವ ಮಕ್ಕಳು ಎಲ್ಲರೂ ಕೂಡ ಬರ್ತಾರೆ. ನಮ್ಮ ಸೊಸೆ ಚೆನ್ನಾಗಿರಬೇಕು, ನಮ್ಮ ಸೊಸೆ ಚೆನ್ನಾಗಿದ್ರೆ ನಾವು ಎಲ್ಲರೂ ಕೂಡ ಚೆನ್ನಾಗಿದ್ದಾಗೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ತಾಂಡವ್ ಬರ್ತಾರೆ. ಏನೇ ಅನ್ಕೊಂಡಿದ್ಯಾ ಭಾಗ್ಯ, ನಿನಗೆ ನೀನು ಹೆಚ್ಚು ಹೆದರಿಸಿ ಬೆದರಿಸಿ ಏನು ಬೇಕಿದ್ರೂ ಮಾಡ್ಬೋದು ಅಂತ ಅನ್ಕೊಂಡಿದ್ಯಾ? ಹೋ, ನೀನು ಹೀಗೆಲ್ಲ ಮಾಡಿಬಿಟ್ರೆ ನಾನು ನಿನ್ನ ಮಾತನ್ನು ಕೇಳಿಬಿಡ್ತೀನಿ ಅಂದ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ನಿನ್ನ ಮಾತನ್ನು ಕೇಳೋ ಮಾತೇ ಇಲ್ಲ. ಹೋ, ನೀನು ಹೇಳ್ದಾಗೆ ನಾನು ನಿನ್ನ ಜೊತೆ ಸಂಸಾರ ಮಾಡಿಬಿಡ್ತೀನಿ ಹಾಗೆ ಹೀಗೆ ಅಂತ ಅಂದ್ಕೊಂಡು ಇಷ್ಟೊಂದು ಮೆರೀತಿದ್ಯಾ? ನಾಚಿಕೆ ಆಗೋದಿಲ್ವಾ ನಿನಗೆ ನನ್ನ ಮನೆಗೆ ಬಂದು ಇರೋಕೆ ಅಂತ ಹೇಳ್ತಿದ್ದಾರೆ. ಹೋ, ನನ್ನ ಮನೇಲಿ ಇದ್ಕೊಂಡು ದುಡ್ದು ಮಾತ್ರಕ್ಕೆ ಇವನ್ನೆಲ್ಲ ಸಾಕೋದು ಮಾತ್ರಕ್ಕೆ ಆಗೋಯ್ತಾ ಅಂತ ಇಲ್ಲಿ ತಾಂಡವ್ ಕೇಳ್ತಾ ಇದ್ರೆ ಈ ಕಡೆ ಭಾಗ್ಯ ಅಂತೂ ರೆಬಲ್ ಆಗ್ತಾರೆ. ರೆಬಲ್ ಆಗಿದ್ದ ನಾನು ಯಾವತ್ತೂ ಕೂಡ ನನ್ನ ಅತ್ತೆ ಮಾವನ್ನ ನಿಮ್ಮ ದುಡ್ಡಿಂದ ನೋಡ್ಸೋದಿಲ್ಲ, ನಾನೇ ದುಡಿದು ನನ್ನ ಅತ್ತೆ ಮಾವನ ಸಾಕ್ತೀನಿ ಅಂತ ಭಾಗ್ಯ ಕೂಡ ಹೇಳ್ತಿದ್ದಾರೆ. ಹೌದೌದು, ಸಾಕ್ತೀಯ ಸಾಕ್ತೀಯ ಸಾಕ್ತೀಯ, ಏನು ಮಾಡ್ತೀಯ, ಎಷ್ಟು ದಿನ ಇದೆಲ್ಲ ನಡೆಯುತ್ತೆ ಅಂತ ಕೂಡ ನಾನು ನೋಡ್ತೀನಿ ಅಂತ ತಾಂಡವ್ ಹೇಳ್ತಿದ್ದಾರೆ. ಜೊತೆಗೆ ನೀನು ಹೆದರಿಸ್ದೆ ಅಂದ ಮಾತ್ರಕ್ಕೆ ನಿನ್ನ ಜೊತೆ ಹೆದರ್ಕೊಂಡು ಬೆದರ್ಕೊಂಡು ಸಂಸಾರ ಮಾಡ್ತೀನಿ ಅಂತ ಅನ್ಕೋಬೇಡ ಅಂತ ಹೇಳಿ ತಾಂಡವ್ ಸಿಟ್ಟು ಮಾಡಿಕೊಂಡು ಅಲ್ಲಿಂದ ಹೋಗ್ತಾರೆ. ನಂತರ ಆ ಕಡೆ ಭಾಗ್ಯ ಕ್ಲೀನ್ ಮಾಡ್ತಾ ಇರ್ತಾರೆ. ಭಾಗ್ಯ ಕ್ಲೀನ್ ಮಾಡ್ತಾ ಇರಬೇಕಿದ್ರೆ ಅಲ್ಲಿಗೆ ತಾಂಡವ್ ಬರ್ತಾರೆ. ರೂಮಿಗೆ ಬಂದಿದ್ದೆ ತಾಂಡವ್, ಯಾಕೆ ಈ ರೀತಿ ಎಲ್ಲ ಮಾಡ್ತಿದ್ಯಾ ಭಾಗ್ಯ, ಏನಾಗಿದೆ ನಿನಗೆ? ನೀನೇ ಡಿವೋರ್ಸ್ ಕೊಟ್ಟು ನೀನೇ ಎಲ್ಲ ಮಾಡಿ ನಾನು ಮದುವೆ ಆಗ್ತೀನಿ ಅಂತ ಹೋದಾಗ ಯಾಕೆ ಈ ರೀತಿ ಎಲ್ಲ ಬಂದು ನಿಲ್ಲಿಸ್ದೆ? ಏನಾಗಿದೆ ನಿನಗೆ, ಹುಚ್ಚಿಡ್ತಿದ್ಯಾ ನಿನಗೆ ಅಂತ ಕೇಳ್ತಿದ್ರೆ, ಯಾಕೆ ಏನಾಗಿದೆ ಅಂತ ಕೇಳ್ತಿದ್ರೆ, ಹೌದು ನಾನು ಕೊಟ್ಟೆ, ಯಾಕಂದರೆ ನಾನೇ ಬೇಡ ಅಂತ ಹೇಳಿದ್ಮೇಲೆ ನಿಮ್ಮಂಥವ್ರ ಜೊತೆ ಬದುಕೋದು ಹೇಗೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಕೊಟ್ಟೆ. ಆದರೆ ನನ್ನ ಮಗಂಗೆ ಅಪ್ಪ ಅಮ್ಮ ಜೊತೆಲಿರಬೇಕು ಅಂತ ಆಸೆ ಪಟ್ಟ, ಅಪ್ಪ ಅಮ್ಮ ಜೊತೆಲಿರಬೇಕು ಅಂತ ಆಸೆ ಪಟ್ಟ ಮೇಲೆ ಅವನಿಗೆ ಹರ್ಟ್ ಮಾಡೋದು ನನ್ನಿಂದ ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರನೇ ನಾನು ನನ್ನ ನಿರ್ಧಾರನ ಬದಲಾಯಿಸಿದೆ. ನನಗೆ ನನ್ನ ಮಕ್ಕಳು, ಅತ್ತೆ ಮಾವ ಅವ್ರು ಚೆನ್ನಾಗಿರಬೇಕು, ಅವ್ರಿಗಿಂತ ಮತ್ತೊಂದು ನನಗಿನ್ನೇನೂ ಇಲ್ಲ ಅಂತ ಹೇಳ್ತಿದ್ದಾರೆ ಭಾಗ್ಯ. ಆದರೂ ಕೂಡ ನೀನು ಮಾಡಿದ್ದು ಸರಿ ಇಲ್ಲ, ನಿನ್ನ ಜೊತೆ ನಾನು ಚೆನ್ನಾಗಿರ್ತೀನಿ ಅಂತ ಅಂದ್ಕೊಂಡಿದ್ಯಾ, ಅದು ಯಾವುದೇ ಕಾರಣಕ್ಕೂ ಸಾಧ್ಯವೇ ಇಲ್ಲ. ಯಾವುದೇ ಕಾರಣಕ್ಕೂ ನಿನ್ನ ಜೊತೆ ಇರೋದು, ಬದುಕೋದು, ಸಂಸಾರ ಮಾಡೋದು ಅದೆಲ್ಲ ಅಸಾಧ್ಯ ಅಂತ ತಾಂಡವ್ ಹೇಳ್ತಿದ್ರೆ ಏನೂ ಕೂಡ ಬೇಕಾಗಿಲ್ಲ, ಏನೂ ಕೂಡ ನೀವು ನನ್ನ ಜೊತೆ ಇರಲೂ ಬೇಕಾಗಿಲ್ಲ, ನನ್ನ ಮಕ್ಳಿಗೋಸ್ಕರ ಇದ್ದೀನಿ, ನನಗಷ್ಟೇ ಸಾಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮಗೂ ಕೂಡ ಸ್ವಲ್ಪ ತೋರಿಸ್ಬೇಕಿತ್ತು. 18 ವರ್ಷದಿಂದ ಸಂಸಾರ ಮಾಡಿದ್ರು, ಹೆಂಡ್ತಿನ ಒಂದು ಕೆಲಸದವಳಿಗಿಂತ ಕಡೆಯಾಗಿ ಡಾಮಿನೇಟ್ ಮಾಡ್ತಾ ಜೀವನ ಮಾಡಿದ್ರಲ್ವ, ಹೆಂಡತಿಯ ಅಧಿಕಾರ, ಆಕೆ ಒಂದು ಧೈರ್ಯ ಏನು ಅನ್ನೋದನ್ನು ನಿಮ್ಮ ಮುಂದೆ ತೋರಿಸ್ಬೇಕಾಗಿತ್ತು, ಅದಕ್ಕೋಸ್ಕರನೇ ಇಷ್ಟೆಲ್ಲ ಮಾಡಿದ್ದು ಅಂತ ಹೇಳ್ತಿದ್ದಾರೆ ಬಗ್ಗೆ. ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ನೀವು ಆ ಶ್ರೇಷ್ಠನ ಮದುವೆ ಆಗೋದಕ್ಕೆ ಬಿಡೋದೂ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ ಕೆಂಡ ಕಾಡ್ತಿದ್ದಾರೆ.
ಜೊತೆಗೆ ಈ ಕಡೆ ತಾಂಡವಂತೂ ಸಿಟ್ಟು ಮಾಡ್ಕೊಂಡಿದ್ದೆ. ಈ ಕಡೆ ಭಾಗ್ಯ, ನಿಮ್ಮ ಸಿಟ್ಟು ಏನೂ ಕೂಡ ನಡೆಯೋದಿಲ್ಲ. ಇಷ್ಟು ದಿನ ನಡೆದಿದ್ದೇ ಬೇರೆ, ಇಷ್ಟು ದಿನ ಇದ್ದಿದ್ದ ಭಾಗ್ಯನೇ ಬೇರೆ. ಅಂದಮೇಲೆ ಇನ್ನು ಮುಂದೆ ನಡೆಯೋದೇ ಬೇರೆ, ಇನ್ನು ಮುಂದೆ ಇರೋ ಭಾಗ್ಯನೇ ಬೇರೆ. ಈ ಭಾಗ್ಯ ಬದಲಾಗಿದ್ದಾಳೆ ಅಂತ ಹೇಳಿ ಒಂದು ಮಾಸ್ ಡೈಲಾಗನ್ನು ಹೊಡೆದಿದ್ದೆ ಭಾಗ್ಯ ಅಲ್ಲಿಂದ ಹೋಗ್ತಾರೆ. ತದನಂತರ ಆ ಕಡೆ ತಾಂಡವ್ ಇಳಿದು ಹೋಗ್ತಾ ಇದ್ರೆ ಪೂಜಾ ಮತ್ತು ಸುಂದ್ರಿ ಪೇಪರ್ ಇಟ್ಕೊಂಡು ಡ್ರಾಮಾ ಮಾಡಿ ಆಡ್ಕೋತಿದ್ದಾರೆ, ಚೇಟಿಸ್ಕೋತಿದ್ದಾರೆ. ಅಯ್ಯೋ, ಈ ಡೈಲಾಗ್ನ ಕೇಳಬೇಕು ಮಗನೇ ಅಂತ ಹೇಳ್ತಿದ್ರೆ ಸುಂದ್ರಿ ನಿಂದ ಅತಿ ಆಯಿತು, ಸುಮ್ಮನಿದ್ ಬಿಡು ಅಂದಾಗ, ಅಯ್ಯೋ ಇದನ್ನು ಕೇಳಿಸ್ಕೊಂಡ್ರೆ ನಮ್ಮಪ್ಪ ಕೂಡ ನಗ್ತಾನಪ್ಪ ಅಂತ ಡೈಲಾಗ್ ಇದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಸುಂದ್ರಿ ಅಯ್ಯೋ ಅಹಂಕಾರದನ್ನ ತಾಂಡವ ರೂಪ ಆಡ್ತಿದ್ದಂತಹ ತಾಂಡವನಿಗೆ ಪೆಟ್ಟು ಕೊಟ್ಟಂತಹ ಭಾಗ್ಯಲಕ್ಷ್ಮಿ, ಅಯ್ಯಯ್ಯೋ ಸಾರಿ ಬಾಯಿ ತಪ್ಪಿ ಬಂದ್ಬಿಡ್ತು, ಇಲ್ಲಿರೋದು ತಿರುಗೇಟು ಕೊಟ್ಟ ಧೈರ್ಯ ಲಕ್ಷ್ಮಿ ಅಂತ ಅಂತ ಆಡ್ಕೊಂಡು ನಗ್ತಾ ಇದ್ರೆ ಏನು ಛೇಡಿಸ್ತಾ ಇದ್ದೀರಾ ಅಂತ ಹೇಳ್ತಿದ್ದಾರೆ ತಾಂಡವ. ಹೌದು, ಇವಾಗ ಗೊತ್ತಾಯ್ತಾ ಬಾವ ನಾವು ನಿನ್ನ ಕಾಲು ಎಳಿತಾ ಇದ್ದೀವಿ ಅಂತ ಅಂತ ಪೂಜಾ ಕೂಡ ಹೇಳ್ತಿದ್ದಾರೆ. ಮಾಡಿ ಮಾಡಿ ಎಷ್ಟು ದಿನ ಮಾಡ್ತೀರಾ, ಯಾವುದೇ ಕಾರಣಕ್ಕೂ ಇದಕ್ಕೆಲ್ಲ ತಿರುಗಿಸ್ದೆ ನಾನು ವಾಪಸ್ ಕೊಡೋದಿಲ್ಲ, ಕೊಡದೆ ನಾನು ಸುಮ್ಮನೆ ಇರೋದಿಲ್ಲ, ಕೊಟ್ಟೇ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ತಾಂಡವ್. ಈ ಕಡೆ ಪೂಜಾ ಕೂಡ ಇನ್ನೂ ಶ್ರೇಷ್ಠನ ಪಾಪ ನಿಮ್ಮ ಕೈಯಾರೆ ನೀವೇ ಕುತ್ತಿಗೆಯಿಂದ ಹೊರಗಡೆ ದಬ್ಬದ್ರಲ್ವ ಅಂತೆಲ್ಲ ಛೇಡಿಸ್ತಿದ್ದಾಳೆ. ಈ ಕಡೆ ತಾಂಡವ್ ಕೂಡ ಉರ್ದೋಗ್ತಿದ್ದಾರೆ. ಇದೆಲ್ಲ ಆಗತ್ತೆ. ಆ ಕಡೆ ಶ್ರೇಷ್ಠ ಇಲ್ಲ ನಾನು ಹೋಗೋದೇ ಇಲ್ಲ ಅಂತಾಗ ನೀನು ಹೋಗಲ್ಲ ಅಂದರೆ ಬಿಡೋರು ಯಾರು ಅಂತ ಹೇಳಿ ಅಲ್ಲಿ ಅಜ್ಜಿ ಮತ್ತು ಪಕ್ಕದ ಮನೆಯವರಿಬ್ಬರು ಕೂಡ ಸೇರಿಕೊಂಡು ಇಲ್ಲಿ ಶ್ರೇಷ್ಠನ ಹೊರಗಡೆ ದಬ್ಬೇ ಬಿಡ್ತಾಳೆ. ಅಲ್ಲಿ ದಬ್ಬಿಸ್ಕೊಂಡು ಬಂದ್ಲು, ಈ ಕಡೆ ಎಲ್ಲಿ ದಬ್ಬಿಸ್ಕೊತಿದ್ದಾಳೆ. ಆ ಕಡೆ ಭಾಗ್ಯ ತನ್ನ ಪ್ರೀತಿಯ ತಂಗಿ ಕೊಟ್ಟಿದ್ದ ಸೋಫಾವನ್ನ ಮನೆಗೆ ತರಿಸಿ, ಈ ಸದ್ಯ ಈ ಸೋಫಾ ಬಂತಲ್ಲ ಅಂತ ಸುನಂದವ್ರು ಹೇಳಬೇಕಂದ್ರೆ ಇದನ್ನು ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಮ್ಮ ಅಂತ ಭಾಗ್ಯ ಹೇಳ್ತಾರೆ. ನೋಡು ಭಾಗ್ಯ, ನಾನು ಈ ರೀತಿ ಮಾತಾಡ್ತೀನಿ ಅಂತ ವಿಚಾರ ಮಾಡ್ಕೋಬೇಡ, ಅಳಿಯಂದ್ರ ಜೊತೆ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲ ಸರಿ ಮಾಡಿಕೊಂಡು ಚೆನ್ನಾಗಿ ಹೋಗಮ್ಮ ಅಂತ ಹೇಳ್ತಿದ್ರೆ, ಇಲ್ಲ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಅಡ್ಜಸ್ಟ್ ಆಗೋದು, ಅವನಿಗೆ ಹೇಗೆ ಬೇಕು ಆ ರೀತಿ ಬದುಕೋದು ಏನೂ ಕೂಡ ಸಾಧ್ಯವೇ ಇಲ್ಲ. ಇನ್ನೇನೇ ಇದ್ರೂ ಭಾಗ್ಯ ನಿನಗೆ ಹೇಗೆ ಬೇಕು ಅದೇ ರೀತಿ ನೀನು ಬದುಕ್ತೀಯ ಅಷ್ಟೇ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಿದ್ದಾರೆ. ಜೊತೆಗೆ ಇಷ್ಟು ದಿನ ಮಗ ಮಗ ಅಂತ ಹೇಳ್ತಿದ್ದಂಥ ಕುಸುಮ ಅವರು ಇವತ್ತು ಭಾಗ್ಯಗೆ ಹೇಗೆ ಬೇಕು ಹಾಗೆ ಬದುಕೋದು ಅಂತ ಹೇಳ್ತಿದ್ದಾರೆ. ಆ ಕಡೆ ಶ್ರೇಷ್ಠ ಕೂಡ, ಏನು ತಾಂಡು ಇಷ್ಟೆಲ್ಲ ಆಗಿ ನನ್ನ ಕುತ್ತಿಗೆ ಹಿಡಿದು ಹೊರಗಡೆ ದಬ್ಬದೆ ಅಲ್ವಾ, ಆದರೂ ಕೂಡ ಒಂದು ಕಾಲ್ ಮಾಡಿ. ಈ ಭಾಗ್ಯ ಪದೇ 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 ಬಂದು ನನ್ನ ಮದುವೆ ನಿಲ್ಲಿಸ್ತಾ ಇದೆಯಲ್ವಾ, ಖಂಡಿತ ಇದು ಯಾವುದಕ್ಕೂ ಕೂಡ ನಿಮಗೆ ವಾಪಸ್ ಕೊಡದೆ ಬಿಡುವುದಿಲ್ಲ, ಖಂಡಿತ ಎಲ್ಲದಕ್ಕೂ ಕೂಡ ವಾಪಸ್ ಕೊಟ್ಟೇ ಕೊಡ್ತೇನೆ. ಇಷ್ಟು ದಿನ ಬೇರೆಯೇ ಇತ್ತು, ಆದರೆ ಇನ್ನು ಮುಂದೆ ಖಂಡಿತ ಬೇರೆಯೇ ಇರತ್ತೆ. ಖಂಡಿತವಾಗ್ಲೂ ಅದು ನನ್ನ ಮನೆ, ನಾನು ಅಲ್ಲಿಗೆ ಬಂದೇ ಬರ್ತೀನಿ. ಜೊತೆಗೆ ತಾಂಡವ್, ನೀನು ನನಗೆ ಕಾಲ್ ಮಾಡಿಲ್ಲ ಅಲ್ವಾ, ಆದರೆ ನಾನೇ ನಿನಗೆ ಕಾಲ್ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ. ನನ್ನಿಂದ ತಾಂಡವ್ ನಿನ್ನನ್ನು ದೂರ ಮಾದಷ್ಟು ನನಗೆ ನೀನು ಬೇಕು ಅನ್ನೋದು ಇನ್ನೂ ಆಸೆ ಜಾಸ್ತಿ ಆಗ್ತಾನೆ ಹೋಗುತ್ತೆ ಅಂತ ಹೇಳಿ ಕಾಲ್ ಮಾಡ್ತಿದ್ದಾಳೆ.